ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತು ನಾನು ಒಂದು good jewellery, super beautiful jewellery ಬಗ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ.
ಶೀಲಾ, ಶೀಲಾ, ಏನ್ ಮಾಡ್ತಿದ್ಯಾ ಶೀಲಾ?
ಗೀತಾ, ಯಾವಾಗ ಬಂದೆ? ಗೀತಾ, ಯಾವಾಗ ಮಾಡಿಸ್ಕೊಂಡೆ ಗೀತಾ?
ಶೀಲಾ, ನಿಜ ಮಾಡ್ಸಿರ್ತರ ಕಾಣಿಸ್ತಿದ್ಯಾ?
ಹ್ಞೂ.
ಅಯ್ಯೋ, ಇದು ಮಾಡಿಸಿಲ್ಲ ಶೀಲಾ. ಮೆರಗು ಜ್ಯುವೆಲರಿ ಅಂತ ಇದೆ. ಆ ಊರಲ್ಲಿ ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ತುಂಬಾನೇ ಚೆನ್ನಾಗಿದೆ. ಫೋನ್ ನಂಬರ್ಗೆ ಅವರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿದ್ರೆ ಸಾಕು, ಅವರು ನಮಗೆ ಆನ್ಲೈನಲ್ಲಿ ಕಳಿಸ್ತಾರೆ. ಇದೆಯಲ್ಲ ಶೀಲಾ, ವೆರೈಟೀಸ್ ಇದೆ ತುಂಬ.
ಹೌದಾ?
ತುಂಬ ಚೆನ್ನಾಗಿದೆ. ನೋಡು ಯಾವ ಥರ ಇದೆ.
ನಾನು ನನ್ನ ಮಗಳಿಗೆ ಬುಕ್ ಮಾಡ್ಬೇಕು ಗೀತಾ.
ಎಲ್ಲ ನೋಡು, ಯಾವ ಥರ ವರ್ಕ್ ಎಲ್ಲ ಚೆನ್ನಾಗಿದೆ.
ವರ್ಕ್ ಎಲ್ಲ ಸೂಪರ್ ಆಗಿದೆ, ಒಳ್ಳೆ ಡಿಸೈನ್ ಇದೆ, ಮತ್ತೆ ಒಳ್ಳೆ ಫಿನಿಶಿಂಗು ಸಹ ಕೊಟ್ಟಿದ್ದಾರೆ ಗೀತಾ.
ಹೌದು, ಅದಕ್ಕೆ ನಾನು ಫಂಕ್ಷನ್ಗೆ ಹೋಗಿದ್ದೆ ಶೀಲಾ, ನಿನ್ಗೆ ಹೇಳಕ್ಕಾಗ್ಲಿಲ್ಲ.
ಸೂಪರ್ ಆಗಿ ಕಾಣುತ್ತೆ.
ಏನು ಗೊತ್ತಾ, ಅಲ್ಲಿ ಎಲ್ಲರೂ ಕೇಳಿದ್ರು, ಎಷ್ಟಾಯ್ತು, ಯಾವಾಗ ಮಾಡ್ಸಿದ್ರು ಅಂತ.
ಹೌದಾ?
ಈ ರೇಟಲ್ಲಿ ನಾವು ಮಾಡ್ಸಕ್ಕಾಗುತ್ತಾ?
ಹೌದಲ್ವಾ?
ಆ ಜುಮ್ಕಿ ನೋಡು, ಚೆನ್ನಾಗಿದ್ಯಾ?
ನಾನೇ ಆಶ್ಚರ್ಯ ಪಟ್ಬಿಟ್ಟೆ, ಚಿನ್ನದಂಗೆ ಕಾಣಿಸ್ಬಿಡ್ತು ನನಗೆ.
ಹಾಂ, ಸೇಮ್ ಅದೇ ಥರ ಬಿಡು. ನನಗಂತೂ ತುಂಬಾ ಖುಷಿ ಆಯಿತು ತಗೊಂಡಿದ್ದು. ನೀನೇನಾದರೂ ತಗೋಬೇಕು ಅಂದರೆ ನಾನು ಇಲ್ಲಿ ಕೆಳಗಡೆ ನಂಬರ್ ಹಾಕಿದ್ದೀನಿ, ಅವ್ರದ್ದು ವಾಟ್ಸಪ್ ನಂಬರು. ಕಾಲ್ ಅಥವಾ ಮೆಸೇಜ್ ಮಾಡಿದ್ರೆ ಅವರು ಆನ್ಲೈನಲ್ಲಿ ಕಳಿಸ್ತಾರೆ. ಜುಮ್ಕಿ.
ಜುಮ್ಕಿನೂ ಸೂಪರ್ ಆಗಿ ಬಂದಿದೆ ಗೀತಾ. ಒಳ್ಳೆ ಫಿನಿಶಿಂಗ್ ಕೊಟ್ಟಿದ್ದಾರೆ, ಒಳ್ಳೆ ಕಾಂಬಿನೇಷನ್, ಸೂಪರ್ ಆಗಿ ಕಾಣಿಸ್ತೈತೆ ಗೀತಾ.
ನಿಜ.
ನಿಜವಾಗ್ಲೂ ನಾನು ಗ್ಯಾರಂಟಿ ಒಂದು ಸೆಟ್ ನನ್ನ ಮಗಳಿಗೆ ತಗೊಂಡೇ ತಗೊಂತೀನಿ ಗೀತಾ.
ತಗೋ ಶೀಲಾ, ನಂಬರ್ ಇದೆ ಕೆಳಗಡೆ. ಮೆರಗು ಜ್ಯುವೆಲ್ರಿ ಅಂತ, ತುಂಬ ಚೆನ್ನಾಗಿದೆ. ಕಾಸ್ಟ್ ತಕ್ಕನಾಗಿ ನಮಗೆ ಈ ಒಂದು ಜ್ಯುವೆಲ್ರಿ ಸಿಕ್ಕಿದೆ ಅಂತ ಹೇಳ್ಬೋದು. ನನಗಂತೂ ತುಂಬ ಸಂತೋಷ ಆಯಿತು.
ನನಗೂ ತುಂಬಾನೇ ಖುಷಿ ಆಗ್ತೈತೆ ಗೀತಾ. ಈ ತರ ಸೆಟ್ ನಾನು ನೋಡೇ ಇರ್ಲಿಲ್ಲ.
ಹೌದಾ?
ಬೇರೆ ಬೇರೆ ತರ ಸೆಟ್ಗಳು ಬೇಕಾದಷ್ಟು ನೋಡಿದ್ದೆ, ಬಟ್ ಈ ತರ ನಾನು ನೋಡಿರ್ಲಿಲ್ಲ.
ಫ್ರೆಂಡ್ಸ್, ನಿಮಗಿಷ್ಟವಾದ ಜ್ಯುವೆಲ್ರಿ ಕೈಗೆಟುಕೋ ಬೆಲೆನಲ್ಲಿ ಸಿಗಬೇಕು ಅಂತಂದರೆ ಮೆರಗು ಜ್ಯುವೆಲ್ರಿನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ನಾನು ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಶೀಲಾ.
ಗೀತಾ.
ಏನು ಮಾಡ್ತಿದ್ದೆ?
ಏನು ಮಾಡ್ತಿಲ್ಲ, ಬಾ ಗೀತಾ, ಕುತ್ಕ.
ಕಾಫಿ ಆಯ್ತಾ?
ಹ್ಞೂ, ಆಯ್ತು.
ಏನು ಸಮಾಚಾರ?
ಏನೇ ಇಲ್ಲ. ಮೊನ್ನೆ ನಾನು ಇನ್ಸ್ಟಾಗ್ರಾಮ್ ನೋಡ್ತಿದ್ದೆ. ಅದೇ ಜ್ಯುವೆಲರಿ ತಗೊಬೇಕು ಅಂತ ಹೇಳಿದ್ನಲ್ಲ.
ಅದೇ ಮೆರಗು ಜ್ಯುವೆಲ್ರಿ.
ಅವ್ರು ಎಕ್ಸಿಬಿಷನ್ ಇಟ್ಟಿದ್ದಾರೆ.
ಹೌದಾ ಶೀಲಾ? ನಾನಂತೂ ಇನ್ಸ್ಟಾಗ್ರಾಮ್ ನೋಡೋಕೆ ಟೈಮೇ ಸಿಕ್ಕಿಲ್ಲ.
ಇದೇ 11, 12, ಶುಕ್ರವಾರ, ಶನಿವಾರ.
ಹೌದಾ? ಈಗ ಜುಲೈ 11, 12ಕ್ಕ? ಎಲ್ಲಿ ಶೀಲಾ ಎಕ್ಸಿಬಿಷನ್?
ಸತ್ಕಾರ್ ಪಾರ್ಟಿ ಹಾಲು, ಕಗ್ಗದಾಸಪುರ, ಬೆಂಗಳೂರು.
ಹೌದಾ? ಹೋಗೋಣ ಶೀಲಾ ಹಂಗಾದ್ರೆ.
ಹೋಗೋಣ ಬಾ ಗೀತಾ.
ಶನಿವಾರ ಹೆಂಗೋ ಹಾಫ್ ಡೇ ಇರುತ್ತೆ ನಮಗೆ, ಹೋಗಿ ಬರೋಣ.
ಹೌದು ಫ್ರೆಂಡ್ಸ್, ಇದೇ ಶುಕ್ರವಾರ, ಶನಿವಾರ, ಅಂದರೆ 11, 12ಕ್ಕೆ ಮೆರಗು ಜ್ಯುವೆಲ್ರಿಯವರು ಮೆಗಾ ಎಕ್ಸಿಬಿಷನ್ ಆ್ಯಂಡ್ ಸೇಲ್ನ ಅರೇಂಜ್ ಮಾಡಿದ್ದಾರೆ. ನೀವು ಸಹ ಇಲ್ಲಿ ವಿಸಿಟ್ ಮಾಡಿ ನಿಮಗಿಷ್ಟವಾದ ಜ್ಯುವೆಲ್ರಿನ ಪರ್ಚೇಸ್ ಮಾಡ್ಬೋದು ಅಥವಾ ಕಣ್ ತುಂಬಿಕೊಂಡು ಬರ್ಬೋದು. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ?
Satkar Party Hall, Kaggadasapura Main Road, near Vignan Nagar bus stand, Bengaluru ಇಲ್ಲಿ ಏರ್ಪಡಿಸಿದ್ದಾರೆ. ಇವರ ಹತ್ರ ತುಂಬಾ ಕಲೆಕ್ಷನ್ಸ್ ಇದೆ. ಹೆಸರಿಗೆ ತಕ್ಕ ಹಾಗೆ ಮೆರಗು ಅಂತ ಹೇಳಿದ್ರೆ ಈ ಒಂದು ಜ್ಯುವೆಲ್ರಿನ ಹಾಕ್ಕೊಂಡಾಗ ನಮಗೆ ಒಂದು ಮೆರುಗು ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ ಎಲ್ಲ ಜ್ಯುವೆಲ್ರಿನೂ ಸಹ. ನಾವು ಸಹ ಪರ್ಚೇಸ್ ಮಾಡಿದ್ದೀವಿ, ಹಾಗಾಗಿ ಹೇಳ್ತಾ ಇದ್ದೀವಿ. ಯಾರೆಲ್ಲ ವಿಸಿಟ್ ಮಾಡಬೇಕು ಅವರಿಗೆ ನಾನು ಇಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. Thank you so much.